ನಮಸ್ಕಾರ ಗೆಳೆಯರೇ, ನಿಮಗೆಲ್ಲ ಮಾಯಾ ಜಗತ್ತು ಚಾನಲ್ ಕಡೆಯಿಂದ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಹಲವಾರು ರಸಪ್ರಶ್ನೆಗಳನ್ನು. ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಹಾಭಾರತವನ್ನು ಯಾರು ಬರೆದರು? Option A Valmiki, option B Vedavyasa, option C Kalidasa, option D Tolaraja. ಸರಿಯಾದ ಉತ್ತರ ಆಪ್ಷನ್ ಬಿ ವೇದವ್ಯಾಸರು. ಮಹಾಭಾರತದ ಮೂಲ ಭಾಷೆ ಯಾವುದು? Option A Kannada, option B Sanskrit, option C Tamil, option D Padri. ಸರಿಯಾದ ಉತ್ತರ ಆಪ್ಷನ್ ಬಿ ಸಂಸ್ಕೃತ. ಮಹಾಭಾರತ ಯುದ್ಧ ಎಷ್ಟು ದಿನ ನಡೆಯಿತು? ಆಪ್ಷನ್ ಎ ಹತ್ತು ದಿನ, ಆಪ್ಷನ್ ಬಿ ಹದಿನಾಲ್ಕು ದಿನ, ಆಪ್ಷನ್ ಸಿ ಹದಿನೆಂಟು ದಿನ, ಆಪ್ಷನ್ ಡಿ ಇಪ್ಪತ್ತೈದು ದಿನ. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೆಂಟು ದಿನ. ಪಾಂಡವರ ತಾಯಿ ಯಾರು? Option A Gandhari, option B Kunti, option C Satyavati, option D Subhadra. ಸರಿಯಾದ ಉತ್ತರ ಆಪ್ಷನ್ ಬಿ ಕುಂತಿ. ಪಾಂಡವರ ತಂದೆ ಯಾರು? Option A Pandu, option B Bhishma, option C Dhritarashtra, option D Krishna. ಸರಿಯಾದ ಉತ್ತರ ಆಪ್ಷನ್ ಎ ಪಾಂಡು. ಕೌರವರ ಸಂಖ್ಯೆ ಎಷ್ಟು? ಆಪ್ಷನ್ ಎ ಐವತ್ತು, ಆಪ್ಷನ್ ಬಿ ನೂರು, ಆಪ್ಷನ್ ಸಿ ತೊಂಬತ್ತೊಂಬತ್ತು, ಆಪ್ಷನ್ ಡಿ ನೂರ ಒಂದು.
ಸರಿಯಾದ ಉತ್ತರ ಆಪ್ಷನ್ ಡಿ ನೂರ ಒಂದು. ಮಹಾಭಾರತದಲ್ಲಿನ ಅತಿ ದೊಡ್ಡ ಯೋಧ ಯಾರು? Option A Arjuna, option B Bhima, option C Karna, option D Dronacharya. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ಣ. ಭಗವದ್ಗೀತೆಯನ್ನು ಯಾರು ಉಪದೇಶ ಮಾಡಿದರು? Option A Vishnu, option B Krishna, option C Radhe, option D Arjuna. ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣ. ಕರ್ಣನ ತಾಯಿ ಯಾರು? Option A Draupadi, option B Kunti, option C Subhadra, option D Gandhari. ಸರಿಯಾದ ಉತ್ತರ ಆಪ್ಷನ್ ಬಿ ಕುಂತಿ. ದ್ರೌಪದಿಯನ್ನು ಯಾರು ಗೆದ್ದಿದ್ದರು? Option A Dharmaraya, option B Karna, option C Arjuna, option D Duryodhana. ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಜುನ. ಭೀಮನ ಗದೆಯ ಗುರು ಯಾರು? Option A Parashurama, option B Hanumantha, option C Dronacharya, option D Bhishmacharya. ಸರಿಯಾದ ಉತ್ತರ ಆಪ್ಷನ್ ಬಿ ಹನುಮಂತ. ಪಾಂಡವರು ವನವಾಸಕ್ಕೆ ಎಷ್ಟು ವರ್ಷ ಹೋಗಿದ್ದರು? ಆಪ್ಷನ್ ಎ ಐದು ವರ್ಷ, ಆಪ್ಷನ್ ಬಿ ಹನ್ನೆರಡು ವರ್ಷ, ಆಪ್ಷನ್ ಸಿ ಹತ್ತು ವರ್ಷ, ಆಪ್ಷನ್ ಡಿ ಹದಿನಾಲ್ಕು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಹನ್ನೆರಡು ವರ್ಷ. ಅಜ್ಞಾತವಾಸ ಎಷ್ಟು ವರ್ಷ ಇರುತ್ತದೆ? ಆಪ್ಷನ್ ಎ ಒಂದು ವರ್ಷ, ಆಪ್ಷನ್ ಬಿ ಎರಡು ವರ್ಷ, ಆಪ್ಷನ್ ಸಿ ಐದು ವರ್ಷ, ಆಪ್ಷನ್ ಡಿ ಹತ್ತು ವರ್ಷ.
ಸರಿಯಾದ ಉತ್ತರ ಆಪ್ಷನ್ ಎ ಒಂದು ವರ್ಷ. ದ್ರೋಣಾಚಾರ್ಯರ ಮಗ ಯಾರು? Option A Ashwatthama, option B Dushasana, option C Shakuni, option D Nakula. ಸರಿಯಾದ ಉತ್ತರ ಆಪ್ಷನ್ ಎ ಅಶ್ವತ್ಥಾಮ. ಕೃಷ್ಣನ ನಿಜವಾದ ರಾಜ್ಯ ಯಾವುದು? Option A Mathura, option B Dwarka, option C Indraprastha, option D Hastinapur. ಸರಿಯಾದ ಉತ್ತರ ಆಪ್ಷನ್ ಬಿ ದ್ವಾರಕಾ. ಹಸ್ತಿನಾಪುರದ ಮೂಲ ರಾಜ ಯಾರು? Option A Pandu, option B Dhritarashtra, option C Shantanu, option D Vedavyasa. ಸರಿಯಾದ ಉತ್ತರ ಆಪ್ಷನ್ ಸಿ ಶಂತನು. ಶಕುನಿಯ ರಾಜ್ಯ ಯಾವುದು? ಆಪ್ಷನ್ ಎ ಗಾಂಧಾರ ರಾಜ್ಯ, ಆಪ್ಷನ್ ಬಿ ಪಾಂಡ್ಯ ರಾಜ್ಯ, option C Kashi, option D Magadha. ಸರಿಯಾದ ಉತ್ತರ ಆಪ್ಷನ್ ಎ ಗಾಂಧಾರ ರಾಜ್ಯ. ಪಾಂಡವರ ಅಣ್ಣ ಯಾರು? Option A Arjuna, option B Bhima, option C Yudhishthira, option D Karna. ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣ. ಕರ್ಣನ ಬಿಲ್ಲು ಯಾರ ಶಾಪದಿಂದ ಮುರಿದು ಹೋಯಿತು? Option A Kunti, option B ಭೂಮಿತಾಯಿ, option C Parashurama, option D Vedavyasa. ಸರಿಯಾದ ಉತ್ತರ option C Parashurama. Hello friends, video ಹೇಗಿತ್ತು? ಚೆನ್ನಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.